ಎಡಪಾಲ ಸಮಸ್ತ ಕೋಆರ್ಡಿನೇಷನ್ ಸಮಿತಿ ವತಿಯಿಂದ ವಾರ್ಷಿಕ ಸುನೂರ್ ಹಾಗೂ ಬೃಹತ್ ಇಫ್ತಾರ್ ಕೂಟ ನಡೆಯಿತು ಎಡಪಾಲ ಅಂಡತ್ಮಾನಿ ದರ್ಗಾ ಶರೀಫ್ನಲ್ಲಿ ಝಿಯಾರತ್ಗೆ ಕೊಡಗು ಜಿಲ್ಲಾ ನಾಯಬ್ ಖಾಜಿ ಹಾಗೂ ಸಮಸ್ತ ಕೇಂದ್ರ ಮುಷಾವರ ಸದಸ್ಯರಾದ ಶೈಕುನಾ ಅಬ್ದುಲ್ಲಾ ಫೈಜಿ ನೇತೃತ್ವ ವಹಿಸಿದ್ದರು ಜುಮಾ ಮಸೀದಿಯ ಆವರಣದಲ್ಲಿ ಮಜ್ಲಿಸುನೂರು ಆಧ್ಯಾತ್ಮಿಕ ಮಜ್ಲಿಸ್ ಮುದರಿಸ್ ನಡೆಯಿತು ಪೊಯಪಳ್ಳಿ ಮುಸ್ಲಿಂ ಜಮಾತ್ ಅಧ್ಯಕ್ಷ ಬಶೀರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮವನ್ನು ಕೊಡಗು ಜಿಲ್ಲಾ ನಾಯಬ್ ಖಾಜಿ ಹಾಗೂ ಸಮಸ್ತ ಮುಷಾವರ ಸದಸ್ಯರಾದ ಎಂಎಂ ಅಬ್ದುಲ್ಲಾ ಫೈಜಿ ಉದ್ಘಾಟಿಸಿದರು ಸಂಜೆ ನಾಲ್ಕು ಗಂಟೆಗೆ ಕೇರಳದ ಕಣ್ಣೂರಿನ ಪ್ರಸಿದ್ಧ ವಾಗ್ಮಿ ಆಸ್ಲಂ ಆಝರಿ ಮುಖ್ಯ ಪ್ರಭಾಷಣ ಮಾಡಿ ಸೌಹಾರ್ದ ಇಫ್ತಾರ್ ಕೂಟ ಸಮಾಜಕ್ಕೆ ಮಾದರಿ ಎಂದರು ಇಂದಿನ ಯುವ ಸಮೂಹ ಮಾದಕ ವ್ಯಸನಕ್ಕೆ ಬಲಿಯಾಗಿ ಜೀವನ ಹಾಳು ಮಾಡಿಕೊಳ್ಳುವ ಜೊತೆಗೆ ಪೋಷಕರಿಗೆ ಅಗೌರವ ಉಂಟು ಮಾಡುತ್ತಿದ್ದಾರೆಂದು ಬೇಸರ ವ್ಯಕ್ತಪಡಿಸಿದ್ರು

കൂട്ടുകാരും എന്താണെന്നും ും എന്താവിന് സാധ്യമാവണം പിന്നീട് നമ്മൾ വിരലുകടിക്കേണ്ടി കടിക്കേണ്ടി വരും സ്വർണത്തിന്റെ പെട്ടിയുണ്ട് ആ പെട്ടിന്റെ ഉള്ളിൽ ഞാൻ എന്റെ മക്കളോടുള്ള സ്നേഹം പൂട്ടി വെച്ച് സൂക്ഷിച്ചു വെച്ചിട്ടുണ്ട് സൂക്ഷിച്ചു വെക്കാനുള്ള സാധനമല്ല സ്നേഹം ാണ് സ്നേഹം പ്രകടിപ്പിച്ചാൽ സ്നേഹം ഞാൻ ഈ ചോദിക്കുകയാണ് സ്നേഹം സ്നേഹം ഭാര്യയോട് നിന്റെ വീട്ടിലേക്ക് കയറി വരുന്ന സമയത്ത് മക്കളുടെ നോക്കി പുഞ്ചിരി സ്നേഹപ്രകടനത്തിന്റെ മനോഹരമായ മാർഗമാണോ ഇനിയോ വീട്ടിൽ നിന്ന് ഇറങ്ങി പോകുന്ന നേരം മക്കളോടോ സലാം പറയുന്ന നേരത്തെ കൈപിടിക്കാറുണ്ടോ ಕೊಡಗು ಹಾಗೂ ಕೊಜಿಕೋಡ್ ನ ಖಾಜಿ ಸಯ್ಯದ್ ಮುಹಮ್ಮದ್ ಕೊಯಾ ಜಮಲು ಲೈಲಿ ತಂಗಲ್ ರಂಜಾನ್ ತಿಂಗಳ ಮಹತ್ವದ ಕುರಿತು ಮಾಹಿತಿ ನೀಡಿದ್ರು ಸಾಮೂಹಿಕ ಪ್ರಾರ್ಥನೆಗೆ ನೇತೃತ್ವ ವಹಿಸಿದ್ದರು ആവശ്യമായ സന്ദർഭം ദാരിദ്ര്യം ദാരിദ്ര്യം പറയുമ്പോൾ സാമ്പത്തിക വലിയൊരു വരാറുണ്ട് ആ ദാരിദ്ര്യമാണ് ജീവിതത്തിൽ മറ്റുള്ളവർ പലതും എഴുതെടുക്കുന്നത് കണ്ടാൽ ഒരു നേടിയെടുത്തത് കണ്ടാൽ ആ സമയത്ത് നമുക്ക് ചെയ്യാൻ സാധ്യമായില്ലോ എന്ന് ഒരു ദാരിദ്ര്യം ആഹരത്തിൽ വരാറുണ്ട് ಇದೇ ಸಂದರ್ಭ ಐದು ಮತ್ತು ಎಂಟನೇ ತರಗತಿಯಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ಉನ್ನತ ಬಿರುದು ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಸನ್ಮಾನಿಸಲಾಯಿತು ನೆರೆದಿದ್ದವರು ಸಾಮೂಹಿಕ ಇಫ್ತಾರ್ ಕೂಟದಲ್ಲಿ ಪಾಲ್ಗೊಂಡರು ಈ ಸಂದರ್ಭ ಜಮಾತ್ ಉಪಾಧ್ಯಕ್ಷ ಉಮರ್ ಪ್ರಧಾನ ಕಾರ್ಯದರ್ಶಿ ಶರೀಫ್ ಜೈನಿ ಕೋಶಾಧಿಕಾರಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಮೊಹಮ್ಮದ್ ಎಡಪಾಲ ಎಸ್ವೈಎಸ್ನ ಅಬೂಬಕರ್ ಮುಸ್ಲಿಯಾರ್ ಎಸ್ವೈಎಸ್ ಕೊಡಗು ಜಿಲ್ಲಾಧ್ಯಕ್ಷ ಸಿಪಿಎಂ ಬಷೀರ್ ಹಾಜಿ ಎಸ್ಕೆಎಸ್ಎಸ್ಎಫ್ ಜಿಲ್ಲಾಧ್ಯಕ್ಷ ಸುಹೈಬ್ ಫೈಜಿ ಕಿಕ್ಕರೆ ಜಮಾತ್ ಅಧ್ಯಕ್ಷ ಬಷೀರ್ ಖತೀಬ್ ಸಂಶುದ್ದೀನ್ ಅಂಜದಿ ಕಡಂಗ ಮೊಯದ್ದೀನ್ ಜಮಾತ್ ಅಧ್ಯಕ್ಷ ಅಬ್ದುಲ್ಲಾ ತಕ್ಕ ಮುಖ್ಯಸ್ಥ ಕುನ್ನಮದ್ ಅಹಮದ್ ಹಾಜಿ ಅಬ್ಬಾಸ್ ಹಾಗೂ ಧಾರ್ಮಿಕ ಸಾಮಾಜಿಕ ರಾಜಕೀಯ ನೇತಾರರು ಉಪಸ್ಥಿತರಿದ್ದರು